ಎಲ್ಲರಿಗೂ ಡಿಲೈಟ್ ಸಿನೆ ಕಂಬೈನ್ಸಿಂದ ನಾನುಇವಳಅಭಿಮಾನಿ ಅಂತ ಒಂದು ಸಿನಿಮಾ ನಿರ್ಮಾಣ ಮಾಡಿದ ರಮೇಶ್ ಅವರು ನಿರ್ಮಾಪಕರು ಹಾಗೂ ಬೆಂಕಿ ಮಳೆ ಪತ್ರಿಕೆ ಸಂಪಾದಕರು ಮಾಡೋದು. ಅವ್ರ ಚಿತ್ರರಂಗಕ್ಕೆ ಬರ್ತಾ ಇರೋದು ಭಾಳ ಸಂತೋಷ. ಅವರ ಆತ್ಮೀಯ ಸ್ವಾಗತ ಕೊಡ್ತೀನಿ. ಅವರು ಮೊದಲನೇ ಸಿನಿಮಾ ನಿರ್ಮಾಣ ಮಾಡೋದೇ ದೊಡ್ಡ ಕೆಲಸ. ಇಂಥ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಆ ಸಿನಿಮಾ ಮಾಡಿ ಸಂಸಾರಗಳನ್ನು ಮಾಡ್ಕೊಂಡ್ಬಂದು ಇವತ್ತು ಆ ಕಂಪ್ನಿ ಹೆಸರ ಮೇಲೆ ನಾನುಇವಳಅಭಿಮಾನಿ ಸಿನಿಮಾದ ಪ್ರಯುಕ್ತ ಡಿಲೈಟ್ ಸಿನೆ ಕಂಪ್ನಿಯವರು ಇವತ್ತೊಂದು ಕ್ಯಾಲೆಂಡರ್ ರಿಲೀಸ್ ಮಾಡ್ತಿದ್ದಾರೆ. ಆ ಕ್ಯಾಲೆಂಡರ್ ಜೊತೆಗೆ ನಮ್ಮ ವಾಣಿಜ್ಯ ಮಂಡಳಿ ಎಲ್ಲ ಪದಾಧಿಕಾರಿಗಳ ಜೊತೆ ಸೇರಿಕೊಂಡು ಅವರೆಲ್ಲ ಭಾಳ ಖುಷಿಯಿಂದ ಇದು ಹೊಸ ವರ್ಷ ಶುಭಾಶಯಗಳು ಹೇಳ್ತಾ ಈ ಸಿನಿಮಾ ಅದ್ದೂರಿಯಾಗಿ ಎಲ್ರಿಗೂ ಅವ್ರು ಹಾಕಿದ ಬಂಡವಾಳ ಬಂದು ಆಮೇಲೆ ಎಲ್ಲರೂ ಕರ್ನಾಟಕದ ಮನೆ ಮನೆಗೆ ತಲುಪುವಂತಾಗಲಿ. ಸಿನಿಮಾ ನೋಡಿ ಇನ್ನೂ ಹತ್ತು ಹಲವಾರು ಸಿನಿಮಾ ಮಾಡೋ ಶಕ್ತಿ ಸಿನಿಮಾ ಹಾಕಿದ ಬಂಡವಾಳ ಬಂದು ಅವ್ರಿಗೆ ಸ್ವಲ್ಪ ಪ್ರಾಫಿಟ್ ಕೂಡ ಆಗಿ ಮುಂದಿನ ಇನ್ನೂ ಒಂದು ಹತ್ತು ಹನ್ನೆರಡು ಸಿನಿಮಾ ಮಾಡೋ ಶಕ್ತಿ ಕೊಡಲಿ ಅಂತ ತಾಯಿ ಭುವನೇಶ್ವರಿ ಕೇಳ್ಕೊತಾ ಈ ಕ್ಯಾಲೆಂಡರ್ನ ನಗನಗ್ತಾ ನಮ್ಮ ಪದಾಧಿಕಾರಿಗಳ ಸಮ್ಮುಖದಲ್ಲಿ ರಿಲೀಸ್ ಮಾಡ್ತಾ ಇದ್ದೀವಿ. ಕೊಟ್ಟು ಕೊಟ್ಟು ಎಲ್ಲರಿಗೂ ಸರಿ ಜನವರಿ.